ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರಾಜ್ಯ ರಾಜಕಾರಣದಲ್ಲಿ ಅತಿ ದೊಡ್ಡ ಬೆಳವಣಿಗೆಗಳು ಪ್ರತಿದಿನ ಆಗ್ತಾನೆ ಇವೆ. ಒಂದು ಕಡೆ ಸಿಎಂ Siddaramaiah ಮತ್ತು D C M D K Shivakumar ನಾಟಿ ಕೋಳಿ ಸಾಂಬಾರು ಇಡ್ಲಿ ಅಂತ breakfast meeting ಮಾಡ್ತಾ ಕುರ್ಚಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದರಲ್ಲೂ Siddaramaiah ಕುರ್ಚಿಯನ್ನ ಬಿಟ್ಟುಕೊಡೋ ಬಗ್ಗೆ ಮಾತಾಡ್ತಾ ಇರೋದು ನಮಗೆಲ್ಲ ಕಾಣಿಸ್ತಾ ಇದೆ. ಇದೇ ಸಮಯದಲ್ಲಿ ಸಿದ್ದು ಬಣದಲ್ಲಿ ಗುರುತಿಸಿಕೊಂಡಿರೋ ನಾಯಕರೊಬ್ಬರು BJP ನಾಯಕರ ಜೊತೆ ಮಾತುಕತೆಗಳನ್ನ ನಡೆಸ್ತಾ ಇದ್ದಾರೆ. ಇನ್ನೊಂದು ಕಡೆ kc venugopal karnataka ಕ್ಕೆ ಇವತ್ತು ಓಡೋಡಿ ಬರ್ತಾ ಇರೋದನ್ನ ನೋಡ್ತಾ ಇದ್ರೆ ಮತ್ತೆ ಇಲ್ಲೇನೋ ನಡೆಯುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. Siddaramaiah CM ಕುರ್ಚಿಯ ಬಗ್ಗೆ, ಅದರಲ್ಲೂ dk shivakumar ಯಾವಾಗ ಸಿಎಂ ಆಗ್ತಾರೆ ಅನ್ನೋದನ್ನ ಬಿಚ್ಚಿಟ್ಟಿದ್ದಾರೆ. ಹಾಗಾದ್ರೆ ಡಿ ಕೆ ಯಾವಾಗ ಸಿಎಂ ಆಗ್ತಾರೆ ಅಂತ Siddaramaiah ಹೇಳ್ತಾ ಇದ್ದಾರೆ. ಸಿದ್ದು ಕೊಟ್ಟ ದೊಡ್ಡ ಟ್ವಿಸ್ಟ್ ಏನು? ಸಿದ್ದು ಬಣದ ನಾಯಕರು BJP ನಾಯಕರನ್ನ ಈಗ ಭೇಟಿ ಮಾಡಿದ್ಯಾಕೆ? ಆ ನಾಯಕ ಯಾರು? kc venugopal bengaluru ಗೆ ಇದೇ ಸಮಯದಲ್ಲಿ ಬರ್ತಾ ಇರೋದಕ್ಕೆ ಅಸಲಿ ಕಾರಣ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ರಾಜ್ಯ ರಾಜಕಾರಣ ದೆಲ್ಲಿಗೆ ಬಂದು ನಿಂತಿದೆ ಅಂದ್ರೆ ಹೇಳೋಕೆ ನಮಗೂ ನಾಚಿಕೆ ಆಗತ್ತೆ. ಮೊದಲು ಕುರ್ಚಿಗಾಗಿ ಕಿತ್ತಾಟ ಶುರುವಾಯಿತು. ಡಿ ಕೆ ಬ್ರದರ್ಸ್ ಮತ್ತು Siddaramaiah ಬಹಿರಂಗವಾಗಿ ಬಹಳಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ರು. ಅಲ್ಲಿ ನಾನು ಕುರ್ಚಿಯನ್ನ ಕೊಡಲ್ಲ ಅಂತ ಒಬ್ಬರು ಹೇಳ್ತಾ ಇದ್ರೆ, ಬಿಡಲ್ಲ ಅಂತ ಡಿ ಕೆ ಬ್ರದರ್ಸ್ ನಿಂತಿದ್ರು. ಅವರೇನೋ ಕಿತ್ತಾಡಿಕೊಳ್ತಾರೆ ಅಂದ್ರೆ ಅವರ ಬಾಲಂಗೋಚಿಗಳು ಅಂದ್ರೆ ಅದೇ ರೀ ನಾವು ಹೇಳ್ತೀವಲ್ಲ ಬಣಗಳು, ಆ ನಾಯಕರು ಅಂತ, ಅವರು ಅವರು ಕೂಡ ಅಯ್ಯೋ ನಮ್ಮ Siddaramaiah CM ಆಗಿರ್ಬೇಕು ಅಂತ ಕೆಲವರು, ನಮ್ಮ dk shivakumar ಆಗ್ಬೇಕು ಅಂತ ಇನ್ನೂ ಕೆಲವರು ಮಾತಾಡೋಕೆ ಶುರು ಮಾಡ್ಕೊಂಡ್ರು. ಅಲ್ಲಿ ಹೈಕಮಾಂಡ್ ಯಾವುದನ್ನ ಮಾತಾಡಿ ಸರಿ ಮಾಡೋ ಕೆಲಸಕ್ಕೆ ಕೈ ಹಾಕೋ ಪ್ರಯತ್ನವನ್ನ ಮಾಡಲೇ ಇಲ್ಲ. ಅದಕ್ಕೆ ಕಾರಣ ಅಂದ್ರೆ ಡ್ಯಾಮೇಜ್ ಆಗಿರೋದನ್ನ ಸರಿಯಾದವರು ತೇಪೆ ಹಾಕಬೇಕು. ಅದನ್ನ ಬಿಟ್ಟು ಡ್ಯಾಮೇಜ್ ಆಗಿ ಸರಿಯೇ ಇಲ್ಲದ ಹೈಕಮಾಂಡ್ ಸರಿ ಮಾಡೋಕೆ ಹೋದ್ರೆ ಕಷ್ಟ ಅನ್ನೋದು ಅವರಿಗೂ ಗೊತ್ತಾಗಿತ್ತು. ನಂತರ ಅದನ್ನ ಮೇಡಮ್ sonia gandhi ಅವರು ಖರ್ಗೆಯ ತಲೆ ಮೇಲೆ ಹಾಕಿದ್ರು, ನೀವು ಅದೇನು ಬೇಕು ಆ ನಿರ್ಧಾರವನ್ನ ಮಾಡ್ಕೊಳ್ಳಿ ಅಂತ. ಅದಾದ ಮೇಲೆ ನೀವೇ ಕುಳಿತು ಇಡೀ ದೇಶಕ್ಕೆ ನಮ್ಮ ಮಧ್ಯೆ ಯಾವುದೇ ಕಿತ್ತಾಟ ಇಲ್ಲ ಅನ್ನೋದನ್ನ ತೋರಿಸಬೇಕು ಅನ್ನೋ ಸೂಚನೆಯನ್ನ rahul gandhi ಕೊಟ್ಟರು. ಅದು ಕೊನೆಗೆ ನಾವು ಸರಿ ಇದ್ದೀವಿ, ನಮ್ಮ ಮಧ್ಯೆ ಎಲ್ಲವೂ ಸರಿ ಇದೆ ಅನ್ನೋದನ್ನು ತೋರಿಸಿಕೊಳ್ಳೋಕೆ ಒಂದಷ್ಟು ಬ್ರೇಕ್ಫಾಸ್ಟ್ ಮೀಟಿಂಗ್ಗಳನ್ನು ಮಾಡ್ಕೊಳ್ಳೋಕೆ ಶುರು ಮಾಡಿಕೊಂಡ್ರು. ಅದು ಈಗಾಗಲೇ ಮೂರನೇ ಮೀಟಿಂಗ್ ನಾಟಿ ಕೋಳಿ ಸಾಂಬಾರು ಮತ್ತು ಇಡ್ಲಿ ತಿನ್ನೋ ಹಂತಕ್ಕೆ ಬಂದಿದೆ. ಆದರೂ ಒಬ್ಬ ಸಿ ಎಂ ಆದವರು ನಾಟಿ ಕೋಳಿ ಸಾಂಬಾರು ತಿನ್ನೋಕೆ ಇಡೀ ರಸ್ತೆಯನ್ನ ಬ್ಲ್ಯಾಕ್ ಮಾಡಿಸ್ಕೊಂಡು ಜನರ ತೆರಿಗೆಯ ದುಡ್ಡಲ್ಲಿ ಓಡಾಡೋ ಕಾರುಗಳನ್ನ ಅವರ ಖಾಸಗಿ ಓಡಾಟಕ್ಕೆ ಉಪಯೋಗ ಮಾಡೋದು ಅಥವಾ ಅವರ ಪಕ್ಷದ ಓಡಾಟಕ್ಕೆ ಉಪಯೋಗ ಮಾಡೋದು, ಜನರಿಗೆ ತೊಂದರೆಯನ್ನು ಕೊಡ್ತಾ ಹೋಗೋದನ್ನ ಇಡೀ ದೇಶದ ಇತಿಹಾಸದಲ್ಲಿ ನಾವು ನೋಡೋದಕ್ಕೆ ಸಾಧ್ಯನೇ ಇಲ್ಲ.
ಅದು ನಮ್ಮ ರಾಜ್ಯದಲ್ಲಿ ಆಗಿದ್ದಾಯ್ತು. dk shivakumar ಮನೆಯಲ್ಲಿ dk suresh ಕೂಡ ಇದ್ರು. ಅವರು siddaramaiah ಅವರನ್ನ, ನೋಡಿ ಸರ್, ಎಲ್ಲವೂ ನಿಮ್ಮ ಕೈಯಲ್ಲಿದೆ, ನೀವಾಗಿಯೇ ಸಿಎಂ ಪದವಿಯನ್ನ ಬಿಟ್ಟು ಕೊಟ್ರೆ ಎಲ್ಲವೂ ಸುಸೂತ್ರವಾಗಿ ಆಗತ್ತೆ ಅನ್ನೋದನ್ನ ಹೇಳಿದ್ದಾರೆ. ಅದಕ್ಕೆ siddaramaiah, ನೋಡಪ್ಪ ಸುರೇಶ, ಹೈಕಮಾಂಡ್ ಹೇಳಿದಾಗ ಎಲ್ಲವೂ ಆಗುತ್ತೆ ಬಿಡಪ್ಪ ಅಂತ ಹೇಳಿ ಹೊರಗೆ ಬಂದ್ರು. ಅಲ್ಲಿ ಮಾಧ್ಯಮದವರು, ಏನು ಸರ್ ನಾಟಿ ಕೋಳಿ ಸಾಂಬಾರು ಇಡ್ಲಿ ಕತೆ ಏನು ಅಂದ್ರೆ, ನೋಡಿ ನಾಟಿ ಕೋಳಿ ಮೈಸೂರಿಂದೆ, ಈ dk shivakumar ಅವರ ಪತ್ನಿ ಕೂಡ ಮೈಸೂರಿನವರೇ ಅಂತ ಹೇಳಿದ್ರು. ಅದ್ಯಾಕೆ ಆ ಮಾತುಗಳನ್ನು ಹೇಳಿದ್ರು ಅನ್ನೋದು ನಮಗಂತೂ ಗೊತ್ತಿಲ್ಲ. ಅದಕ್ಕೆ ಮಾಧ್ಯಮದವರು, ಸರ್ ಎಲ್ಲವೂ ಸರಿ ಇದೆಯಾ, dk shivakumar ಯಾವಾಗ ಸಿ ಎಂ ಆಗ್ತಾರೆ ಅಂತ ಕೇಳಿದ್ರೆ, ಅಯ್ಯೋ ನಾನು ಡಿ ಕೆ she ಇಬ್ರು ಬ್ರದರ್ಸ್ ಇದ್ದ ಹಾಗೆ, ಅವರು ನಾನು ಒಂದೇ ಪಕ್ಷದಲ್ಲಿ ಇದ್ದೀವಿ, ಒಂದೇ ಸಿದ್ಧಾಂತವನ್ನು ನಂಬಿದ್ದೀವಿ, ಅವರು ಹೈಕಮಾಂಡ್ ಹೇಳಿದಾಗ ಸಿ ಎಂ ಆಗ್ತಾರೆ ಬಿಡಿ ಅಂತ ಹೇಳಿದ್ರು. ಅಲ್ಲಿಗೆ siddaramaiah ಇಲ್ಲಿ ಎರಡು ವಿಚಾರಗಳನ್ನ ಕನ್ಫರ್ಮ್ ಮಾಡಿದ್ದಾರೆ. ಮೊದಲನೆಯದ್ದು ಡಿ ಕೆ ಶಿಗೆ ಸಿ ಎಂ ಕುರ್ಚಿಯನ್ನ ಯಾವಾಗ ಬಿಟ್ಟುಕೊಡ್ತೀನಿ ಅನ್ನೋದು. ಇಲ್ಲಿಯವರೆಗೂ ಸಿ ಎಂ ಕುರ್ಚಿಯನ್ನ ಡಿ ಕೆಗೆ ಬಿಟ್ಟು ಕೊಡೋ ವಿಚಾರವನ್ನ ಕೇಳಿದ್ರೆ ಉರಿದು ಬೀಳ್ತಾ ಇದ್ದ siddaramaiah ಬಿಟ್ಟು ಕೊಡೋ ಮಾತನಾಡ್ತಾ ಇದ್ದಾರೆ. ಜೊತೆಗೆ ನಾನು dk shivakumar ಒಂದೇ ಸಿದ್ಧಾಂತವನ್ನ ನಂಬಿದ್ದೀವಿ ಅಂತ ಹೇಳಿದ್ರು. ಇಲ್ಲಿ ಇಬ್ಬರ ಸಿದ್ಧಾಂತಗಳು ಬೇರೆ ಬೇರೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಆದ್ರೆ ಒಂದೇ ಪಕ್ಷದಲ್ಲಿದ್ದಾರೆ. ಆದ್ರೂ ಮುಂದೆ ನಾನು ಸಿ ಎಂ ಕುರ್ಚಿಯನ್ನ ಬಿಟ್ಟು ಕೊಟ್ರೆ ಯಾವ ಸಿದ್ಧಾಂತದಲ್ಲಿ ಡಿ ಕೆ ಆಡಳಿತವನ್ನು ನಡೆಸ್ತಾರೆ ಅನ್ನೋ ಸುಳಿವನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಆ ಎಲ್ಲ ಚರ್ಚೆಗಳು ಒಳಗಡೆ ಆಗಿವೆ ಅಂತ ಆಯ್ತು. ಅಂದ್ರೆ ಮುಂದೆ dk shivakumar ಹಿಂದೂಗಳ ಪರವಾಗಿ ಮಾತಾಡಲ್ಲ, ಬದಲಾಗಿ ನನ್ನ ಹಾಗೆ ಮುಸ್ಲಿಮರನ್ನ ಓಲೈಕೆ ಮಾಡೋಕೆ ನಿಲ್ತಾರೆ ಅನ್ನೋ ಹಾಗೆ ಈ siddaramaiah ಮಾತಾಡಿದ್ರು. ಆ ಮಾತುಗಳು ಅಲ್ಲಿದ್ದ ಮಾಧ್ಯಮದವರಿಗೆ ಅದೆಷ್ಟು ಅರ್ಥ ಆಯ್ತೋ ಗೊತ್ತಿಲ್ಲ. ಅಲ್ಲಿಗೆ ಹೈಕಮಾಂಡ್ ಹೇಳಿದ್ರೆ ಡಿ ಕೆ ಮುಖ್ಯಮಂತ್ರಿ ಆಗ್ತಾರೆ, ಅಲ್ಲಿ congress ಪಕ್ಷದ ಸಿದ್ಧಾಂತ ಅಂದ್ರೆ ಓಲೈಕೆ ರಾಜಕಾರಣವನ್ನ dk shivakumar ಕೂಡ ಮುಂದೆ ನಡೆಸ್ತಾರೆ ಅನ್ನೋದು ಗೊತ್ತಾಯ್ತು. ಇನ್ನೊಂದು ಕಡೆ ಬೇಳೂರು ಗೋಪಾಲಕೃಷ್ಣ ಅವರ ಬಳಿ ಮಾತಾಡಿರೋ siddaramaiah, ಸಿಎಂ ಕುರ್ಚಿ ಏನು ನಮ್ಮ ಅಪ್ಪನ ಮನೆಯದಲ್ಲ, ಅದು ಶಾಶ್ವತ ಕೂಡ ಅಲ್ಲ ಅಂತ ಮಾತಾಡಿರೋದು siddaramaiah ಕುರ್ಚಿಯನ್ನ ಬಿಟ್ಟು ಕೆಳಗೆ ಇಳಿತಾರೆ ಅನ್ನೋ ಎಲ್ಲ ಸುಳಿವು ಮತ್ತು ಸೂಚನೆಗಳನ್ನ ಕೊಡ್ತಾ ಇದೆ. ಮತ್ತೊಂದು ಕಡೆ ಮಾಧ್ಯಮದವರು ನಮ್ಮ ಗೊತ್ತಿಲ್ಲ ಮಂತ್ರಿ, ಅದೇ ರೀ ನಮ್ಮ ಗ್ರಹಚಾರ ಮಂತ್ರಿ ಪರಮೇಶ್ವರ್ ಅವರನ್ನ, ಏನ್ ಸರ್ ನಾಟಿ ಕೋಳಿ ಸಾಂಬಾರು ಬ್ರೇಕ್ಫಾಸ್ಟ್ ಅಲ್ಲಿ ನಡೀತಾ ಇದೆ, ಇದು ಯಾಕೆ ನಡೀತಾ ಇದೆ ಅಂತ ನಿಮಗೇನಾದ್ರೂ ಗೊತ್ತಾ ಅಂತ ಕೇಳಿದ್ರೆ, ಅದು ಬ್ರೇಕ್ಫಾಸ್ಟ್ ಅಷ್ಟೇ, ನನ್ನನ್ನ ಕರೆದಿದ್ರೆ ನಾನು ಹೋಗಿ ತಿಂತಾ ಇದ್ದೆ, ನನ್ನನ್ನ ಕರೆದಿಲ್ಲ, siddaramaiah ಅವರನ್ನ ಒಬ್ಬರನ್ನೇ ಕರೆದಿದ್ದಾರೆ, ಅದಕ್ಕೆ ಅವರು ತಿಂತಾ ಇದ್ದಾರೆ ಅಷ್ಟೇ ಅಂದ್ಬಿಟ್ರು. ಅಯ್ಯೋ ಕರ್ಮವೇ, ಈ congress ಪಕ್ಷದ ಮಂತ್ರಿಗಳು ಅದೇನು ಬರೀ ತಿನ್ನೋದಕ್ಕೆ ಮಂತ್ರಿಗಳಾಗಿದ್ದಾರಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದ್ರೂ ಗೊತ್ತಿಲ್ಲ ಮಂತ್ರಿಗಳು ಬೇಜಾರು ಮಾಡ್ಕೊಂಡಿರ್ತಾರೆ, ನಾಟಿ ಕೋಳಿ ಸಾಂಬಾರು ಸಿಕ್ಕಿಲ್ಲ ಅನ್ನೋದು ಮಾತ್ರ ಕಾಣಿಸ್ತಾ ಇತ್ತು. ಇದನ್ನೆಲ್ಲ ನೋಡ್ತಾ ಇದ್ರೆ ಕುರಿಯನ್ನ ಬಲಿ ಕೊಡೋದಕ್ಕೆ ಮೊದಲು ಕೊಬ್ಬಿಸ್ತಾ ಇದ್ದಾರಾ ಅನ್ನೋ ಅನುಮಾನಗಳು ಬರ್ತಾ ಇವೆ. ಇರ್ಲಿ ಬಿಡಿ, ಕೊಬ್ಬಿದ್ರೆ ಅಲ್ಲಿ ನಮ್ಮ ಜನರಿಗೆ ಏನು ಲಾಭ ಇಲ್ಲ.
ಅಲ್ಲಿ ಡಿ ಕೆ ಬ್ರದರ್ಸ್ಗೆ ಮಾತ್ರ ಒಳ್ಳೆಯ ಲಾಭ ಆಗತ್ತೆ. ಆದರೂ ರಾಜ್ಯದ ಕೆಲಸವನ್ನು ಮಾಡೋದು ಬಿಟ್ಟು, ರಾಜ್ಯದ ಅಭಿವೃದ್ಧಿಯನ್ನು ಮಾಡೋದು ಬಿಟ್ಟು ಬಿಟ್ಟಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇರೋದಾದ್ರೆ ಇವರೆಲ್ಲ ಅದ್ಯಾವ ಸೀಮೆಯ ಮಂತ್ರಿಗಳು ಅಂತ. ಅಲ್ಲಿಗೆ ಇವರ ಮನಸ್ಥಿತಿಗಳು ಏನು ಅಂದ್ರೆ, ಬರೀ ಅಧಿಕಾರಕ್ಕಾಗಿ ಮಾತ್ರ ಚುನಾವಣೆಗೆ ನಿಲ್ತಾರೆ, ಮಂತ್ರಿ ಆಗ್ತಾರೆ, ಅದಾದ ಮೇಲೆ ಅವರ ಕಂತ್ರಿ ಬುದ್ಧಿಯನ್ನ ತೋರಿಸ್ತಾ ಇರ್ತಾರೆ. ಸ್ವಲ್ಪ ಅಭಿವೃದ್ಧಿ ಏನಾದರೂ ಆಗುತ್ತಾ ಅಂತ ನೋಡ್ತಾ ಇರೋ ಮತದಾರರಿಗೆ ಚೊಂಬನ್ನ ಕೊಡ್ತಾ ಇದ್ದಾರೆ. ಇದನ್ನೇ ಅನ್ಸುತ್ತೆ ಆಗ rahul gandhi ಚೊಂಬು ಕೊಡ್ತಾರೆ ಚೊಂಬು ಕೊಡ್ತಾರೆ ಅಂತ ತೋರಿಸಿದ್ದು. ಅದು ಬಿಜೆಪಿಯವರು ಕೊಡ್ತಾರೆ ಅಂತ ಹೇಳಿದ್ರು, ಆದ್ರೆ ಇವರೇ ಜನರಿಗೆ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಇನ್ನು kc venugopal ರಾಜ್ಯಕ್ಕೆ ಇವತ್ತು ಬರ್ತಾ ಇದ್ದಾರೆ. ಅವರು ಯಾವುದೋ ಬೇರೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿಕೊಂಡ್ರು ಅಲ್ಲಿ ಸಿಎಂ ಕುರ್ಚಿಯ ಚರ್ಚೆಗಳು ನಡೆಯುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇಷ್ಟೊತ್ತಿಗಾಗ್ಲೇ ರಾಜ್ಯಕ್ಕೆ ಸುರ್ಜೇವಾಲ ಬರಬೇಕಿತ್ತು, ಆದ್ರೆ ಅವರು dk shivakumar ಪರವಾಗಿ ಮಾತಾಡ್ತಾರೆ ಅನ್ನೋ ದೂರುಗಳಿವೆ. ಅವರನ್ನ ಅದಕ್ಕಾಗಿಯೇ ದೂರ ಇಟ್ಟು ಈಗ kc venugopal ಅವರನ್ನ ಹೈಕಮಾಂಡ್ ರಾಜ್ಯಕ್ಕೆ ಕಳಿಸಿಕೊಡ್ತಾ ಇದೆ. ಅಲ್ಲಿಗೆ ಈ breakfast meeting ಅಲ್ಲಿ ಏನೋ ಒಂದಷ್ಟು ಬೆಳವಣಿಗೆಗಳು ಆಗ್ತಾ ಇವೆ ಅನ್ನೋದು ಎಲ್ಲರಿಗೂ ಕಾಣಿಸ್ತಾ ಇದೆ. ಇಲ್ಲಿ ಒಂದಷ್ಟು ಮೂಲಗಳ ಪ್ರಕಾರ ಸಂಕ್ರಾಂತಿಯ ಒಳಗೆ siddaramaiah ಅವರೇ ಅವರ ಸಿಎಂ ಕುರ್ಚಿಯನ್ನ ಬಿಟ್ಟು ಕೊಡ್ತಾರೆ. ಅಷ್ಟೊತ್ತಿಗೆ siddaramaiah ಅವರ ಕನಸು ರಾಜ್ಯದಲ್ಲಿ ಅತಿ ಹೆಚ್ಚು ಸಮಯ ಮುಖ್ಯಮಂತ್ರಿ ಆಗಿದ್ದೆ ಅನ್ನೋ ದಾಖಲೆಯನ್ನ ಬರೆದುಕೊಂಡ ಹಾಗೆ ಆಗತ್ತೆ. ಅದಾದ ನಂತರ ಅವರೇ ಡಿ ಕೆ ಶಿವಕುಮಾರ್ಗೆ ಅಧಿಕಾರವನ್ನ ಹಸ್ತಾಂತರ ಮಾಡ್ತಾರೆ. ಅದನ್ನೇ ಈಗ ಮಾಗಡಿ ಬಾಲಕೃಷ್ಣ ಕೂಡ ಹೇಳಿಕೊಳ್ತಾ ಇರೋದು. ಸಿಎಂ ಕುರ್ಚಿಯನ್ನ siddaramaiah ಅವರೇ ಹೈಕಮಾಂಡ್ ಹೇಳಿದ್ದಾಗ ಬಿಟ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಇನ್ನೇನಿದೆ ಮಾತಾಡೋಕೆ ಅಂತ ಮಾಧ್ಯಮಗಳ ಮುಂದೆ ಹೇಳ್ತಾ ಇದ್ದಾರೆ. ಆದ್ರೆ ಇಷ್ಟೆಲ್ಲ ರಾಜ್ಯ ರಾಜಕೀಯದಲ್ಲಿ ಬೆಳವಣಿಗೆಗಳು ಒಂದೇ ಪಕ್ಷದಲ್ಲೇ ಆಗ್ತಾ siddaramaiah ಕೊನೆಗೂ ಸಿಎಂ ಕುರ್ಚಿಯನ್ನ ಹೈಕಮಾಂಡ್ ಹೇಳಿದ್ರೆ ಬಿಟ್ಟು ಕೊಡ್ತೀನಿ ಅಂತ ಹೇಳ್ತಾ ಇರೋವಾಗ್ಲೇ siddaramaiah ಅವರ ಅತ್ಯಾಪ್ತ ಕೆ ಎನ್ ರಾಜಣ್ಣ ಅವರ ಪುತ್ರ ರಾಜೇಂದ್ರ ಈಗ ಮತ್ತೊಮ್ಮೆ ಕೇಂದ್ರ ಸಚಿವ ಸೋಮಣ್ಣ ಅವರನ್ನ ಭೇಟಿ ಮಾಡಿದ್ದಾರೆ. ಅವರು ಹೇಳಿಕೊಳ್ತಾ ಇರೋದು ಯಾವುದೋ ಅಭಿವೃದ್ಧಿ ಕೆಲಸದ ಬಗ್ಗೆ ಮಾತನಾಡೋಕೆ ಹೋಗಿದ್ದೆ ಅಂತ. ಆದ್ರೆ ಇದು ಕಳೆದ ಇಪ್ಪತ್ತು ದಿನಗಳಲ್ಲಿ ಎರಡನೇ ಬಾರಿ BJP ನಾಯಕರನ್ನ ಭೇಟಿ ಮಾಡ್ತಾ ಇರೋದು. ಕಳೆದ ಬಾರಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಪ್ರತ್ಯೇಕವಾಗಿ ಭೇಟಿಯನ್ನ ಮಾಡಿ ಸುಮಾರು ಅರ್ಧ ಗಂಟೆಗಳ ಕಾಲ ಮಾತುಕತೆಯನ್ನು ನಡೆಸಿದ್ರು. ಆಗಲೂ ನಮ್ಮ ಕೆಲಸದ ಬಗ್ಗೆ ಮಾತಾಡೋಕೆ ಹೋಗಿದ್ದೆ ಅನ್ನೋದನ್ನ ರಾಜೇಂದ್ರ ಹೇಳಿಕೊಂಡಿದ್ರು. ಅಲ್ಲಿ ಅವರ ಕೆಲಸಗಳ ಬಗ್ಗೆ ಮಾತಾಡೋಕೆ ಹೋಗಿದ್ರು, ಇಲ್ಲ ಅಂದ್ರೆ ಬೇರೆ ಮಾತಾಡೋಕೆ ಹೋಗಿದ್ರು ಅನ್ನೋದು ನಮಗೆ ಯಾರಿಗೂ ಗೊತ್ತಿಲ್ಲ. ಆದ್ರೆ ಇಲ್ಲಿ ಸಿಎಂ ಕುರ್ಚಿಯ ಬಗ್ಗೆ ದೊಡ್ಡ ಮಟ್ಟದ ಕಿತ್ತಾಟ, ಇಲ್ಲ ಅಂದ್ರೆ siddaramaiah ಕುರ್ಚಿಯನ್ನ ಬಿಟ್ಟು ಕೊಡೋ ಸಮಯ ಬಂದಾಗ ಆಗ ಮಾತ್ರ ಈ BJP ನಾಯಕರನ್ನ ಭೇಟಿ ಮಾಡ್ತಾ ಇರೋದು ಒಂದಷ್ಟು ಅನುಮಾನ ಮತ್ತೆ ಕುತೂಹಲವನ್ನ ಹುಟ್ಟು ಹಾಕ್ತಾ ಇದೆ. ಅದರ ಜೊತೆಗೆ ಈ ಹಿಂದೆಯೇ ರಾಜಣ್ಣ ಕೂಡ ಹೇಳಿದ್ರು, ನನ್ನನ್ನ ಮಂತ್ರಿ ಸ್ಥಾನದಿಂದ ಇಳಿಸಿದ್ದೀರಾ, ತುಮಕೂರಲ್ಲಿ ನಾನು congress ಬಿಟ್ಟಿದ್ದಾಗ ಒಂದೇ ಒಂದು ಸ್ಥಾನವನ್ನ ಗೆಲ್ಲೋಕೆ ಆಗಿರ್ಲಿಲ್ಲ, ಈಗ ಎಲ್ಲಾ ಕಡೆ ಗೆದ್ದಿದ್ದೀವಿ ಅಂತ.
ಈಗ ಏನಾದರೂ ಒಂದಷ್ಟು ಅತೃಪ್ತ ಶಾಸಕರನ್ನ ಕರೆದುಕೊಂಡು ಬಿಜೆಪಿಗೆ ಜಂಪ್ ಆಗೋ ಪ್ಲಾನನ್ನ ಮಾಡಿಕೊಂಡು ಕಾಂಗ್ರೆಸ್ಗೆ ಏನಾದರೂ ಬುದ್ಧಿಯನ್ನ ಕಲಿಸೋಕೆ ನಿಂತಿದ್ದಾರಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇನ್ನು ಈಗ ಬಿಜೆಪಿಯ ರಾಷ್ಟ್ರ ಮಟ್ಟದ ನಾಯಕರು dk shivakumar ಪರವಾಗಿ ಬ್ಯಾಟ್ ಬೀಸೋಕೆ ಶುರು ಮಾಡಿಕೊಂಡಿದ್ದಾರೆ. ಅದರಲ್ಲೂ ಕೆಲ ನಾಯಕರು D K Shivakumar C M ಆಗೋಕೆ ಅರ್ಹತೆ ಇರೋ ವ್ಯಕ್ತಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಡಿ ಕೆಗೆ ನಮ್ಮ ಪಕ್ಷದಲ್ಲಿ ಸಿಎಂ ಹುದ್ದೆ ಖಾಲಿ ಇದೆ, ಆ ಅರ್ಹತೆ ಬಿಜೆಪಿಯಲ್ಲಿ ನಾವು ಕೊಡ್ತೀವಿ, ನೀವು ಬಂದ್ರೆ ಸಿ ಎಂ ಮಾಡ್ತೀವಿ ಅಂತ ಹೇಳೋಕೆ ನಿಂತಿದ್ದಾರಾ, ಅಥವಾ ಅರ್ಹತೆ ಇದ್ರು ಕಾಂಗ್ರೆಸ್ ಪಕ್ಷದಲ್ಲಿ ಕೊಡಲ್ಲ ಅಂತ ಬಂಡಾಯ ಎದ್ದೇಳಿ ಅಂತ ಮಾತಾಡ್ತಾ ಇದ್ದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವರ ಕುರ್ಚಿಯ ಕಿತ್ತಾಟದಲ್ಲಿ ಹಾಳಾಗ್ತಾ ಇರೋದು ಮಾತ್ರ ರಾಜ್ಯ ಮತ್ತು ರಾಜ್ಯದ ಜನರು. ಅವರೇನೋ ನಾಟಿ ಕೋಳಿ ಸಾಂಬಾರು ತಿಂತಾ ಇದ್ದಾರೆ, ಆರಾಮಾಗಿ ಇದ್ದಾರೆ. ಅದೇ ಜನರ ಪರಿಸ್ಥಿತಿ ಏನಾಗಿದೆ ಅಂತ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಎಲ್ಲವನ್ನ ಸರಿಯಾಗಿ ನೋಡ್ತಾ ಇದ್ರೆ ಈ Siddaramaiah ಕುರ್ಚಿಯನ್ನ ಬಿಟ್ಟು ಕೊಡ್ತಾರೆ ಅಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ ಅನ್ನೋದು ಕಾಣಿಸ್ತಾ ಇದೆ ನಿಜ. ಆದ್ರೆ ಅದಾದ ಮೇಲೆ dk shivakumar ಅವರನ್ನ ಸಿ ಎಂ ಆಗಿ ಮುಂದುವರಿಯಕ್ಕೆ ಬಿಡ್ತಾರಾ, ಇಲ್ಲ ಅಂದ್ರೆ ಮತ್ತೆ ಈ ಬಾರಿ ಕೆ ಎನ್ ರಾಜಣ್ಣ ಜೊತೆಗೆ ಒಂದಷ್ಟು ಮಂತ್ರಿ ಸ್ಥಾನ ಸಿಗದ ಹಿರಿಯ ನಾಯಕರನ್ನ ಬಿಜೆಪಿಗೆ ಕಳಿಸಿಕೊಡ್ತಾರಾ ಅನ್ನೋದನ್ನ ನೋಡ್ಬೇಕು. ಅಂತೂ ಇಂತೂ ದಿನಕ್ಕೊಂದು ನಾಟಕ ದೊಂಬರಾಟವನ್ನ ಈ ಸರ್ಕಾರದ ಮಂತ್ರಿಗಳು, ಸಿ ಎಂ ಮತ್ತು ಡಿ ಸಿ ಎಂ ಎಲ್ಲರೂ ಮಾಡ್ತಾ ಇದ್ದಾರೆ. ಅದನ್ನ ಮೂಕ ಪ್ರೇಕ್ಷಕರ ಹಾಗೆ ನಮ್ಮ ಜನರು ಮತವನ್ನ ಹಾಕಿ ಮಂಗಗಳ ಹಾಗೆ ನೋಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಜನರಿಗೆ ಮಂತ್ರಿಗಳು ಮತ್ತು ಶಾಸಕರನ್ನ ಕೆಲಸ ಆಗಿಲ್ಲ ಅಂತ ಕೇಳೋ ತಾಕತ್ತಿಲ್ಲ. ಅದಕ್ಕೆ ಕಾರಣ ಅಂದ್ರೆ ಬಿಟ್ಟಿಯಾಗಿ ಕೊಟ್ಟಿರೋದನ್ನ ತಗೊಂಡು ಬಿಟ್ಟಿ ಭಾಗ್ಯಗಳ ಹೆಸರಲ್ಲಿ ಬದುಕ್ತಾ ಇದ್ದಾರೆ. ಅಲ್ಲ, ಮಾತಾಡೋ ತಾಕತ್ತು ನಮ್ಮ ಜನರಿಗೆ ಇದ್ದಿದ್ರೆ ಈಗ ಇರೋ ಮಂತ್ರಿಗಳು ಶಾಸಕರೆಲ್ಲ ಯಾವತ್ತೋ ರಾಜೀನಾಮೆಯನ್ನು ಕೊಟ್ಟು ಓಡಿ ಹೋಗ್ತಾ ಇದ್ರು. ಏನ್ ಮಾಡೋದು, ನಮ್ಮ ಜನರು ಕನ್ನಡಿಗರು, ವಿಶಾಲ ಹೃದಯದವರು. ಹಾಗಾಗಿ ಏನು ಕೇಳೋದೇ ಇಲ್ಲ. ಅವರ ಮನೆಯನ್ನ ಹಾಳು ಮಾಡಿದ್ರು ಕೇಳಲ್ಲ. ಮತ್ತೆ ಮುಂದಿನ ಚುನಾವಣೆಯಲ್ಲಿ ಹೋಗಿ ಅಣ್ಣಂಗೆ ಜೈ ಜೈ ಅಂತ ಓಡಾಡ್ತಾ ಇರ್ತಾರೆ. ಒಂದು ನೈಂಟಿ, ಒಂದಷ್ಟು ಚಿಕನ್, ಇನ್ನೊಂದಷ್ಟು ಏನೋ ಕೊಟ್ರೆ ಸಾಕು. ಇದು ಗೆಳೆಯರೇ, ನಮ್ಮ ರಾಜ್ಯದಲ್ಲಿ ರಾಜ್ಯ ಕಾಂಗ್ರೆಸ್ ಪಕ್ಷದೊಳಗೆ ಆಗ್ತಾ ಇರೋ ಒಂದಷ್ಟು ಬೆಳವಣಿಗೆಗಳ ಕುರಿತಾದ ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.